ಫಸ್ಟಿಗೆ ಸೆವೆಂತ್ ಅಲ್ಲಿ ನಾಗನ ಬಗ್ಗೆ ಹೇಳಿದ್ರು. ಏನಂತಂದ್ರೆ ನಾಗಂತೆ ಅದೊಂದು ಹಾವಷ್ಟೇ ಅಂತೆ, ದೇವರಲ್ಲ ಅಂತೆ ನಮ್ಮದು. ಅದನ್ನು ನಾವು ಕಲ್ಲು ಬಿಸಾಡಿದ್ರೆ ಅಥವಾ ಎಂತಾದ್ರೂ ಮಾಡಿದ್ರೆ ಅದು ಹೇಗೆ ದೇವರಾಗ್ತದೆ ಅಂತ ಕೇಳಿದ್ರು ಒಂದು. ಇನ್ನೊಂದು ಅವ್ರು ಹೇಳಿದ್ರು, ನಾನು ಎಷ್ಟು ನಾಗಗಳನ್ನು ಕೊಂದಿದೆ ನಿಮಗೆ ಗೊತ್ತುಂಟ, ನಾನು ಇನ್ನುವರೆಗೆ ಸಾಯ್ಲಿಲ್ಲ ಅಂತ ಹೇಳಿದ್ರು. ಅದಿನ್ನೊಂದು. ಇನ್ನೊಂದು ಅವ್ರು ಹೇಳಿದ್ರು, ನೀವು ಇನ್ನು ಮುಂದೆ ನಿಮಗೆ ನಾಗ ಎಂತಾದ್ರು ಕಚ್ಚಿದ್ರೆ ಅದು ದೇವರು ಬಂದಾಗೆ ಕಚ್ಚಿದಾಗ್ತದೆ, ನೀವೆಂತೆಂತ ಹೇಳ್ತೀರಿ, ಹಿಂದೂಯಿಸಂ ಎಂಬುದು ಇಲ್ಲವೇ ಇಲ್ಲ, ನೀವು ಒಂದೇ ದೇವರಿರುವುದು, ಅದು ಯಾವ ದೇವರು ಅಂತ ಹೇಳುದಿಲ್ಲ ಅವರು. ಅವರು ಹೇಳಿದ್ರು ಹಿಂದೂಯಿಸಂ ಇಲ್ಲ ಅಂತೆ, ನಾವು ಕಲ್ಲನ್ನು ಪೂಜೆ ಮಾಡುದಂತೆ, ರಾಮ ಮಂದಿರ ಅಂತೆ, ನಾವು ಮಸೀದಿಯನ್ನು ಹೊಡೆದು ನಾವು ಮಂದಿರ ಮಾಡಿದ್ದಂತೆ.
ನಮ್ಮದು ಮತ್ತೆ ಕಂಬಳದ ಬಗ್ಗೆ ಮಾತಾಡಿದ್ದಾರೆ, ಅದಕ್ಕೆ ಹೊಡೆದು ನಾವು ಟಾರ್ಚರ್ ಮಾಡ್ತಿದ್ದೇವಂತೆ. ಅದನ್ನು ಅಷ್ಟೇ ಅದೊಂದು ತಾಯಿ ಹೇಗೆ ಮಗುಗೆ ಹೊಡಿತಾರೆ ಅಷ್ಟೇ ಪ್ರೀತಿ ಮಾಡ್ತಾರೆ. ನಮ್ಮ ಕಂಬಳದಲ್ಲಿ ಸಹ ಹಾಗೆ, ಅವ್ರು ಎಷ್ಟೇ ಹೊಡೆದ್ರು ಕೂಡ ಅಷ್ಟೇ ಪ್ರೀತಿ ಕೊಡ್ತಾರೆ. ಹಾಗೆ ಏನ್ ಮಾಡ್ಬಾರ್ದು, ಕ್ರಿಶ್ಚಿಯನಿಗೊಂದು ಪಾರ್ಶಾಲಿಟಿ ನಮಗೊಂದು ಪಾರ್ಶಾಲಿಟಿ ಮಾಡ್ಬಾರ್ದು ಅವರು. ನಾವು ಅವರ ಹತ್ರ, ನಾವು 7ನೇ ಕ್ಲಾಸಲ್ಲಿ ಇರುವಾಗ ಹೇಳಿದ್ರೆ ಅವರು ನಮಗೆ ನಮ್ಮ ಬಾಯಿ ಮುಚ್ಚಿಸ್ತಿದ್ರು, ನಮಗಷ್ಟು ಜ್ಞಾನ ಇರ್ಲಿಲ್ಲ ಇದ್ರ ಬಗ್ಗೆ. ಬಟ್ ಈಗ ಈಗ ಕಿಚ್ಚೆದ್ದೇಳ್ತದೆ ನಾವು ಸಹ ಒಂದು ಹಿಂದೂ, ನಾವು ಸಹ ಎದ್ದೇಳ್ತೇವೆ. ಹಾಗೆ ಮಾತಾಡಿದ್ರೆ ಕುಂಕು ಒಬ್ಬೊಬ್ಬರು ಖಾಲಿ ನಮ್ಮ ಕೈಯಲ್ಲಿ ಒಂದು ನೂಲಿರುವಾಗ ನಾಲ್ಕೈದು ನೂಲಿದ್ರೆ ಅವ್ರು ಹೇಳ್ತಾರೆ, ಯಾಕೆ ನಾಲ್ಕೈದು ನೂಲು, ಎರಡೇ ನೂಲು ಇರ್ಬೇಕು, ಯಾಕೆ ಹಾಗೆ ಮಾಡ್ಬೇಕು, ಯಾಕೆ ಅವರು ಚೈನ್ ಹಾಕೊಂಡ್ ಬರಲ್ವಾ, ಅವರು ಚೈನ್ ಹಾಕೊಂಡ್ ಬರಲ್ವಾ, ನಾವ್ ಯಾಕೆ ಮಾಡ್ಬಾರ್ದು? ಅದೊಂದು ಅವರಿಗೊಂದು ನ್ಯಾಯ, ನಮಗೊಂದು ನ್ಯಾಯ, ಯಾಕೆ ಪ್ರಸಾದ ಯಾಕೆ ಹಾಕ್ಬಾರ್ದು ನಾವು?
ಹೇಳಿದ್ರೆ ಹೇಳ್ತಾರೆ ದೇವರು ಬಂದು ಹೇಳಿದ್ದಾರಂತ.
ಮತ್ತೆ ಎಂತ ಹೇಳ್ತಾರೆ ಅಂದ್ರೆ ಗಂಧ ಹಾಕ್ಲಿಕ್ಕಿಲ್ಲ ಅಂತೆ, ಇಂಥದ್ದು ದೃಷ್ಟಿಯದ್ದು ಹಾಕ್ಲಿಕ್ಕಿಲ್ಲ ಅಂತೆ ನಮಗೆ. ಮತ್ತೆ ನೂಲು ಎರಡಕ್ಕಿಂತ ಹೆಚ್ಚಿರಬಾರ್ದಂತೆ, ಗೆಜ್ಜೆ ಹಾಕ್ಲಿಕ್ಕಿಲ್ಲ, ಮತ್ತೆ ಯಾವ್ದಾದ್ರು ಸಹ ಆರೆಂಜ್ ಕಲರ್ ಹಾಕ್ಲಿಕ್ಕಿಲ್ಲ ಅಂತೆ. ಯಾಕಂದ್ರೆ ಅದು ಡಿಸಿಪ್ಲಿನ್ ಅಂತೆ, ಡಿಸಿಪ್ಲಿನ್ ಮೇಂಟೈನ್ ಮಾಡ್ಬೇಕಂತೆ ನಮಗೆ, ಅದಕ್ಕೆ ಹಾಕ್ಲಿಕ್ಕಿಲ್ಲ ಅಂತೆ. ಅದೇ ಅವರು ಕ್ರಿಶ್ಚಿಯನ್ ಅವರು, ಅವರ ಕ್ರಿಶ್ಚಿಯನ್ ಬ್ರೇಸ್ಲೆಟ್ ಹಾಕ್ತಾರೆ, ಕ್ರಿಶ್ಚಿಯನ್ ಮಾಲೆ ಹಾಕ್ತಾರೆ, ಅವರು ಅವಾಗ ಯಾರು ಯಾವ್ದು ಎಂತ ಸಹ ಹೇಳುದಿಲ್ಲವ. ಮತ್ತೆ ಸ್ಟೀವನ್ ಎಂಬುದು ಎಂಬ ಸರ್ ಅಂತೆ ನಮಗೆ ತಿಳಿದು ಬಂದದ್ದು ದೈವದ ಬಗ್ಗೆ ಹೇಳ್ತಾರಂತೆ, ದೈವ ಕೊರಗಜ್ಜನ ಬಗ್ಗೆ ಹೇಳ್ತಾರಂತೆ, ಎಂತೆಂತ ಹೇಳ್ತಾರಂತೆ, ಗಗ್ಗರದ ಬಗ್ಗೆ ಹೇಳ್ತಾರಂತೆ, ಗಗ್ಗರದ ಬಗ್ಗೆ ಹೇಳ್ತಾರಂತೆ. ಅವರು ಹೇಳುದು ಅದೆಲ್ಲ ಸುಳ್ಳು ಅಂತ. ಅವರು ಇಲ್ಲಿ ಬಂದು ನಮಗೆ ತೋರಿಸ್ಲಿ ಅದು ಸುಳ್ಳು ಅಂತ, ಅವಾಗ ನಾವು ಒಪ್ಪುತ್ತೇವೆ.
ಇನ್ನೊಂದು
ನಾಗಕ್ಕೆ ಯಾಕೆ ಹಾಲು ಹಾಕುದಂತ ಕೇಳ್ತಾರೆ. ಅವ್ರು ನಾಗ ಬಂದು ಕುಡಿತದ ಅಂತ ಕೇಳ್ತಾ ಇದ್ದಾರೆ. ನಾಗಕ್ಕೆ ಯಾಕೆ ಹಾಲು ಹಾಕುದು, ಅದು ಬಂದು ಕುಡಿತದ ಅಂತ ಹೇಳ್ತಾ ಇದ್ದಾರೆ.
ಅವರು ಏನ್ ಹೇಳಿದ್ರು, ದೇವರು ಬಂದು ಹೇಳಿದ್ದಾರ. ಅವರ ಕ್ರಿಶ್ಚಿಯನ್ ಇದು ಚೈನ್ ಹಾಕ್ಲಿಕ್ಕೆ ದೇವರು ಬಂದು ಹೇಳಿದ್ದಾರ? ಎಲ್ಲದಕ್ಕೆ ದೇವರು ಬಂದು ಹೇಳಿದ್ದಾರ, ದೇವರು ಬಂದು ಹೇಳಿ. ನಿಮಗೆ ಯಾಕೆ? ನಮ್ಮ ಇಷ್ಟ, ನಮ್ಮ ಮೈ, ನಾವು ಎಷ್ಟು ನೂಲಾಗ್ತೇವೆ, ನಿಮಗೆ ಯಾಕೆ ಅಧಿಕ ಪ್ರಸಂಗ? ನಿಮ್ಮ ಕೆಲಸ ನೀವು ಶಿಕ್ಷಕಿಯಾಗಿ ಶಿಕ್ಷೆ ಕಲಿಸಬೇಕು, ಬೇರೇನು ಧರ್ಮದ ಬಗ್ಗೆ ಹೇಳುವ ನಿಮಗೆ ಹಕ್ಕಿಲ್ಲ. ಅದಕ್ಕಾಗಿ ನಿಮಗೆ ಶಿಕ್ಷೆ ಸಿಗಲೇಬೇಕು.
ಮಾತಲ್ಲ ಸರ್, ಅವರಿಗೆ TC ಕೊಡ್ಬೇಕು. ಅವರಿಗೆ ಯಾವ ಸ್ಕೂಲಲ್ಲಿ ಕೂಡ ಪ್ಲೇಸ್ ಸಿಗಬಾರ್ದು. ಅವರು ಇನ್ನು ಟೀಚಿಂಗ್ ವರ್ಕ್ ಮುಂದೆ ಮಾಡಲೇಬಾರ್ದು.
ಮಾಡ್ಲೇಬಾರ್ದು.
ಅವ್ರಿಗೆ ಯಾವ ಸ್ಕೂಲಲ್ಲಿ, ಇದು ಸ್ಕೂಲ್ ಅಂತಲ್ಲ, ಯಾವ ಸ್ಕೂಲಲ್ಲಿ ಕೂಡ ಅವರಿಗೆ ಪ್ಲೇಸ್ ಸಿಗಬಾರ್ದು, ಅಷ್ಟೇ ನಮ್ದು ವಿನಂತಿ ಸರ್. ಈ ಒಂದು ಹೆಂಗಸು ಮಾತ್ರ ನಮ್ಗೆ ಇಷ್ಟೊಂದು ಟಾರ್ಚರ್ ಕೊಟ್ಟಿದ್ದು.
ನೀವು ಇನ್ನು ಇದನ್ನೆಲ್ಲ ಹೋಗಿ ಹೇಳುದು ಬೇಡ. ಮೊದಲಿನವರು ಹೇಳಿದ್ದಾರೆ, ಒನ್ ಟೈಮ್ ಬ್ರೈನ್ ವಾಶ್ ಮಾಡಿರ್ತಾರೆ ಮಕ್ಕಳದು,
ಪಿಕ್ಚರ್ ಎಲ್ಲ ತೋರಿಸುದು, ಮೂವಿ ಎಲ್ಲ
ದೊಡ್ಡದು ಮಾಡಿದ್ರೆ ನಮ್ಗೆ ಏನ್
ಮೂವಿ ಎಲ್ಲ ತೋರಿಸಿ
ತೋರಿಸುದು.
ಹೇಳ್ತಿದ್ರು ಸರ್, ನೀವು ಇದನ್ನೆಲ್ಲ ದೊಡ್ಡದು ಮಾಡಿದ್ರೆ ನನ್ಗೆ ಏನ್ ಮಾಡ್ಬೇಕಂತ ಗೊತ್ತುಂಟು, ಪೇರೆಂಟ್ಸ್ ಎಲ್ಲ ಹೇಳ್ಬೇಕಂತ ಏನು ಇಲ್ಲ ಅಂತ ಹೇಳ್ತಿದ್ರು ಸರ್.
ಹಾಗೆ ಹೇಳ್ತಾರೆ.